ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕ್ಯಾಸನೂರಿನ ಶ್ರೀ ಷಡ್ವೇದಕೃತ ಕೇಚರಿಯೋಗಿ ಶ್ರೀ ಗುರುಬಸವ ದೇವರ ಸಂಸ್ಥಾನ ಮಠದಲ್ಲಿ ಏಪ್ರಿಲ್ 13 ಮತ್ತು 14ರಂದು ಧಾರ್ಮಿಕ ಸಭೆಗಳು ನಡೆಯಲಿದ್ದು, ನಿಸರಾಣಿ ಸರ್ಕಲ್ನಲ್ಲಿ ಭಕ್ತರ ಸಹಕಾರದೊಂದಿಗೆ ನಿರ್ಮಾಣವಾದ ದ್ವಾರಬಾಗಿಲು ಉದ್ಘಾಟನೆ ಮತ್ತು ಶ್ರೀಶೈಲ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಉತ್ಸವ, ಸಾರಂಗಲಿಂಗೇಶ್ವರ ಸ್ವಾಮಿಗಳ ಗದ್ದುಗೆ ಪ್ರವೇಶೋತ್ಸವ ಹಾಗೂ ಸೇವೆ ಸಲ್ಲಿಸಿದ ಸದಸ್ಯರಿಗೆ ಗುರುಗಳಿಂದ ಗುರುರಕ್ಷೆ ಕಾರ್ಯಕ್ರಮದ ಅಂಗವಾಗಿ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀಮಠದ ಭಕ್ತರು, ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ಶ್ರೀ ಗುರು ಪಂಡಿತಾರಾಧ್ಯ ಶ್ರೀಗಳು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಈ ಕ್ಷೇತ್ರದ ಕೇಚರ ಯೋಗಿಗಳಾಗಿರ್ತಕ್ಕಂತಹ ಗುರುಬಸವ ಮಹಾಶಿವಯೋಗಿಗಳವರನ್ನು ಮಂದಿರದಲ್ಲಿ ಸ್ಮರಿಸಿ, ಪವಿತ್ರವಾಗಿರ್ತಕ್ಕಂತಹ ಕೇಚರಿಪುರದ ಈ ಕ್ಯಾಸನೂರಿನ ಈ ಪುಣ್ಯಕ್ಷೇತ್ರದಲ್ಲಿ 2024ನೇ ಸಾಲಿನಲ್ಲಿ ಶ್ರೀಮಠದ ಎಲ್ಲ ಭಕ್ತರ ಸಹಕಾರದೊಂದಿಗೆ ನಿಸ್ರಾಣಿಯ ಸರ್ಕಲ್ನಲ್ಲಿ ನಿರ್ಮಾಣಗೊಂಡಿರ್ತಕ್ಕಂತಹ ಶ್ರೀಮಠದ ದ್ವಾರಬಾಗಿಲ ಉದ್ಘಾಟನೆ ಮತ್ತು ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ಶ್ರೀಮಠದ ಕರ್ತೃಗಳಾಗಿರ್ತಕ್ಕಂತಹ ಸಾರಂಗಲಿಂಗೇಶ್ವರ ಸ್ವಾಮಿಗಳವರ ಗದ್ದಿಗೆಯ ಪ್ರವೇಶೋತ್ಸವ ಹಾಗೂ ಶ್ರೀಮಠದ ಎಲ್ಲ ಸಮಸ್ತ ಸದ್ಭಕ್ತರ ಒಂದು ಷಷ್ಠಿಪೂರ್ತಿ, ಭೀಮರಥ ಶಾಂತಿ ಮತ್ತು ಸಹಸ್ರಚಂದ್ರ ದರ್ಶನ ಇವೆಲ್ಲ ಪೂಜಾ ಕಾರ್ಯಕ್ರಮಗಳು ಮತ್ತು ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ತಜ್ಞ ವೈದ್ಯರಿಂದ ಚಿಕಿತ್ಸಾ ಶಿಬಿರ, ಉಚಿತ ಔಷಧಿಗಳ ವಿತರಣೆ ಇವೆಲ್ಲ ಕಾರ್ಯಕ್ರಮಗಳು ಕೂಡ ಇದೇ ಏಪ್ರಿಲ್ 12ನೇ ತಾರೀಕಿನಿಂದ ಪ್ರಾರಂಭವಾಗಿ 12ನೆಯ ತಾರೀಕಿನ ಬೆಳಗ್ಗಿನ ಪೂಜಾ ವಿಧಿವಿಧಾನಗಳು ಶ್ರೀಮಠದ ಸದ್ಭಕ್ತರಿಗೆ, 60 ವರ್ಷ ಆದಂಥ ಸದ್ಭಕ್ತರಿಗೆ, 70 ವರ್ಷ ಆದಂತಹ ದಂಪತಿಗಳಿಗೆ, 80 ವರ್ಷ ಆದಂತಹ ಸದ್ಭಕ್ತರಿಗೆ ಷಷ್ಠಿಪೂರ್ತಿ, ಭೀಮರಥ ಶಾಂತಿ ಮತ್ತು ಸಹಸ್ರಚಂದ್ರ ದರ್ಶನ ಒಂದು ಪೂಜಾ ವಿಧಿವಿಧಾನಗಳು ನೆರವೇರುತ್ತವೆ. ಹಾಗೆಯೇ 13ನೇ ತಾರೀಕು ಬೆಳಗ್ಗೆನೂ ಕೂಡ ಮತ್ತೆ ಸದ್ಭಕ್ತರಿಗೆ ಷಷ್ಠಿಪೂರ್ತಿ ಕಾರ್ಯಕ್ರಮಗಳು, ಭೀಮರಥ ಶಾಂತಿ ಕಾರ್ಯಕ್ರಮಗಳು ಹಾಗೂ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮಗಳು 13ನೇ ತಾರೀಕು ಬೆಳಗ್ಗೆ ನೆರವೇರಿ 13ನೇ ತಾರೀಕಿನ ಸಂಜೆ 5:30ಕ್ಕೆ ನಿಸ್ರಾಣಿಯ ಸರ್ಕಲ್ನಿಂದ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂತಹ ಒಂದು ದ್ವಾರಬಾಗಿಲ ಉದ್ಘಾಟನೆ ಇವೆಲ್ಲ ಕಾರ್ಯಕ್ರಮಗಳು ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತರ ಒಂದು ಸಹಕಾರದೊಂದಿಗೆ ಮತ್ತು ಎಲ್ಲ ಭಕ್ತರ ನಮ್ಮ ಕ್ಯಾಸನೂರು, ನಿಸ್ರಾಣೆ ಹಾಗೆಯೇ ತಲಕಾಲ್ಕೊಪ್ಪ, ಕೆರೆಕೊಪ್ಪ ಮತ್ತು ಸುತ್ತಮುತ್ತಣ ಗ್ರಾಮದ ಎಲ್ಲ ಸದ್ಭಕ್ತರ ಒಂದು ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಸಂಜೆ 5:30ಕ್ಕೆ ಅಡ್ಡಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮ ನೆರವೇರ್ತದೆ. ಅದೇ ರೀತಿಯಾಗಿ ಸಂಜೆ ಒಂದು 7:30ಕ್ಕೆ ಒಂದು ಧಾರ್ಮಿಕ ಸಮಾರಂಭ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಆಗಮಿಸಿರ್ತಕ್ಕಂತಹ ಎಲ್ಲ ಪೂಜ್ಯರ ಒಂದು ಸಮ್ಮುಖದಲ್ಲಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಲಿವೆ. ಅದೇ ರೀತಿಯಾಗಿ 14ನೇ ತಾರೀಕು ಬೆಳಗಿನ ಜಾವ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಇಷ್ಟಲಿಂಗ ಮಹಾಪೂಜೆ ಮತ್ತು ಹಾಗೂ ತೊಗರ್ಸಿಯ ಮಳೆ ಹಿರೇಮಠದ ಹಿರಿಯ ಪೂಜ್ಯರಾಗಿರ್ತಕ್ಕಂತಹ ಮಹಂತ ದೇಶಿಕೇಂದ್ರ ಮಹಾಸ್ವಾಮಿಗಳವರು 75ನೇ ವಸಂತಕ್ಕೆ ಪಾದಾರ್ಪಣೆ ಮಾಡಿರ್ತಕ್ಕಂತಹ ಸುಸಂದರ್ಭದಲ್ಲಿ ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತರು ಕೂಡ ಸೇರಿಕೊಂಡು ಅವರಿಗೆ ಒಂದು 75ನೇ ವರ್ಷದ ಒಂದು ಗುರುವಂದನೆಯ ಕಾರ್ಯಕ್ರಮವನ್ನು ಶ್ರೀಮಠದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದು ಕೂಡ 14ನೇ ತಾರೀಕು ಬೆಳಗಿನ ಒಂದು ಪೂಜೆಯ ವಿಧಿವಿಧಾನಗಳಲ್ಲಿ ಅದು ಕೂಡ ಅವ್ರನ್ನ 75ನೇ ವರ್ಷದ ಒಂದು ಕಾರ್ಯಕ್ರಮ ನೆರವೇರಲಿದೆ. ಅದೇ ರೀತಿಯಾಗಿ ಮಧ್ಯಾಹ್ನ 11:30ಕ್ಕೆ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಹಾಗೂ ಆಗಮಿಸಿರ್ತಕ್ಕಂತಹ ಎಲ್ಲ ಪೂಜ್ಯರ ಒಂದು ಸಮ್ಮುಖದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನೆರವೇರಲಿದೆ. ಇವೆಲ್ಲ ಕಾರ್ಯಕ್ರಮಗಳು ಕೂಡ ಎಲ್ಲ ಸದ್ಭಕ್ತರ ಒಂದು ಸಹಕಾರದೊಂದಿಗೆ, ಎಲ್ಲ ಸದ್ಭಕ್ತರ ಒಂದು ಸಮ್ಮುಖದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ, ಲೋಕ ಸುಭಿಕ್ಷಾರ್ಥವಾಗಿ, ಮಳೆ ಬೆಳೆ ಸಮೃದ್ಧಿಗಾಗಿ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರಿಂದ ಇಷ್ಟಲಿಂಗ ಮಹಾಪೂಜೆ ಇವೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಲಿದ್ದಾವೆ. ಹಾಗೆ ಶ್ರೀಮಠದ ಒಂದು ಇವೆಲ್ಲ ದ್ವಾರಬಾಗಿಲು ಹಾಗೂ ಕಟ್ಟಡದ ಜೀರ್ಣೋದ್ಧಾರ ಇವೆಲ್ಲ ಕಾರ್ಯಗಳಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಎಲ್ಲ ಸದ್ಭಕ್ತರಿಗೆ ಗುರುಗಳಿಂದ ಅನುಗ್ರಹ ಆಶೀರ್ವಾದದ ಒಂದು ಕಾರ್ಯಕ್ರಮವೂ ಕೂಡ ಇರಲಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಶ್ರೀಮಠದ, ತಾಲೂಕಿನ, ಜಿಲ್ಲೆಯ, ಸುತ್ತಮುತ್ತಲಿನ ಜಿಲ್ಲೆಯ ಎಲ್ಲ ಸದ್ಭಕ್ತರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮೆಲ್ಲ ಸದ್ಭಕ್ತರಿಗೆ ಈ ಮೂಲಕ ಕೋರಲಾಗಿದೆ.